ಈ ದಿನ ಬನ್ನೂರಿನಲ್ಲಿ ಬನ್ನೂರು ಆರೋಗ್ಯ ಕೇಂದ್ರದಿಂದ CHO ಅವರು ಬಂದು ಒಂದು ಈ ವಾರ್ಡ್ನಲ್ಲಿ 10ನೇ ವಾರ್ಡು ಶೋಭಾ ಮೇಡಮ್ ಮನೆಯಲ್ಲಿ ಮತ್ತು ಅವರ ಒಂದು ಏನೋ ಒಂದು ಅಂಗಡಿ ಮಳಿಗೆ ಇದೆ, ಅಲ್ಲಿ ಒಂದು ಆರೋಗ್ಯ ತಪಾಸಣೆ ಮಾಡ್ತಿರುವಂಥದ್ದು. ವೃದ್ಧರಿಗೆ BP ಮತ್ತು ಶುಗರ್ನ ತಪಾಸಣೆ ಮಾಡ್ತಾಯಿದ್ದಾರೆ. ಇದು ಆರೋಗ್ಯ ಇಲಾಖೆಯಿಂದ ಮಾಡ್ತಿರುವಂಥ ವಿಚಾರ. ಅವ್ರನ್ನೇ ಕೂಡ ಮಾತಾಡ್ಸೋಣ, ಏನು ಹೇಳ್ತೀರಿ ಇದ್ರ ಬಗ್ಗೆ?
ಸರ್ ನಮಸ್ಕಾರ.
ಮೇಡಮ್ ನಮಸ್ಕಾರ.
ನಾವು ಬನ್ನೂರು CHCಯಲ್ಲಿ ಅದರ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಆಯುಷ್ಮಾನ್ ಆರೋಗ್ಯ ಕೇಂದ್ರದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ. ನಮ್ಮ ಹೆಸರು ಬಂದು ಶ್ರೀಮತಿ ಸುಲೋಚನಾ, ಸಮುದಾಯ ಆರೋಗ್ಯ ಕೇಂದ್ರ ಅಧಿಕಾರಿ. ಈ ಕಾರ್ಯಕ್ರಮ ಬಂದ್ಬಿಟ್ಟು NCD program ಅಂತ, communicable disease, non communicable disease ಅಂತ ಬರುತ್ತೆ. ಆದರೆ ನಮ್ಮದು ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಪ್ರೋಗ್ರಾಮಲ್ಲಿ ಮೇಯ್ನಾಗಿ BP sugar ಯಾರಿದ್ದಾರೆ, ಹಾರ್ಟ್ ಪ್ರಾಬ್ಲಮ್ ಯಾರಿಗಿದ್ದಾರೆ, ಸಣ್ಣ ಪುಟ್ಟ ತೊಂದರೆ, ಈಗ ಒಸಡು ಕ್ಯಾನ್ಸರ್ ಇರ್ಬೋದು, ಗರ್ಭಕೋಶ ಕ್ಯಾನ್ಸರ್ ಇರ್ಬೋದು, ಆ ಥರದ್ದೆಲ್ಲ ಕೆಲವರು ಮುಚ್ಚಿಡ್ತಾರೆ, ಹೇಳಲ್ಲ. ಅದ್ರ ಬಗ್ಗೆ ಅರಿವು ಕೊಟ್ಟು, ಆರೋಗ್ಯ ಶಿಕ್ಷಣ ಕೊಟ್ಟು, ಇಲ್ಲೇ ಒಂದೊಂದು ಏರಿಯಾದಲ್ಲಿ ಈಗ ವೃದ್ಧರು ಬರೋಕ್ಕಾಗಲ್ಲ ಅಂಥ ಟೈಮಲ್ಲಿ ನಾವೇ ಏರಿಯಾಕ್ಕೆ ಹೋಗಿ ತಪಾಸಣೆ ಮಾಡಿದ್ರೆ ಅವ್ರಿಗೇನಾದರೂ ಸಣ್ಣ ಪುಟ್ಟ ಪ್ರೈಮರಿ ಹಂತ ಅಂತ ಹೇಳ್ತೀವಿ, ಮೊದಲನೇ ಸ್ಟೆಪ್ ಅಂತ, ಅದರಲ್ಲೇ ಇದ್ದಾಗ ಟ್ರೀಟ್ಮೆಂಟ್ ಕೊಟ್ಟರೆ ಅವ್ರಿಗೆ ಗುಣಮುಖರಾಗ್ತಾರೆ. ಕೆಲವ್ರಿಗೆ BP ಇರೋದೇ ಗೊತ್ತಿರಲ್ಲ, ಅದು ಮೀರ್ಬಿಟ್ರೆ ಸ್ಟ್ರೋಕ್ ಆಗೋ ಚಾನ್ಸಸ್ ಇರುತ್ತೆ ಅಥವಾ ಹೃದಯಕ್ಕೆ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಅದನ್ನೆಲ್ಲ ಮನೆ ಮಟ್ಟದಲ್ಲೇ ತಡೆಗಟ್ಟಬೇಕು ಅನ್ನೋ ಉದ್ದೇಶ ಮೇನು ಸರ್. ಹಂಗಾಗಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.
ತಮ್ಮ ಜೊತೆಗೆ ಇವತ್ತು ನಮ್ಮ ಉಪಾಧ್ಯಕ್ಷರು ಕೂಡ ಇದ್ದಾರೆ, ಶೋಭಾ ಮೇಡಮ್ ಅವರು.
ಹಾಂ,
ಅವರ ಒಂದು ಜೊತೆಗಾಗಿ ತಾವು ಕೂಡ ಇವತ್ತು ಮಾಡ್ತಾರಂಥದ್ದು. ಆಶಾ ವರ್ಕರ್ ಕೂಡ ಸಹಾಯಕರು ಇದ್ದಾರೆ ತಮಗೆ.
ಹೌದು, ಖಂಡಿತ ಸರ್. ಹಾಂ ಹಾಂ, ಖಂಡಿತ ಸರ್.
ಎಷ್ಟು ಪೇಷಂಟ್ ಆದರು ಮೇಡಮ್ ಬೆಳಗ್ಗೆಯಿಂದ?
ಸರ್, ಬೆಳಿಗ್ಗೆಯಿಂದ ನನಗಾಗಲೇ 30 ಸಿಕ್ಕಿದ್ದಾರೆ ಸರ್.
ಓ ಪರವಾಗಿಲ್ಲ, ವಾರ್ಡಲ್ಲಿ ಇಷ್ಟೊಂದು ಮಾಡಿದ್ದೀರಾ.
ಹ್ಞೂ, ಹಾಂ sir, 30.
Okay, thank you.